Hi friends, welcome back to my channel Sneha Anil Kannada vlogs YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ವ್ಲಾಗ್ ಬಂದು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಿದೆ. ಸೊ ಮನೇಲೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಇವತ್ತಿಗೆಲ್ಲ ಕೆಂಗಲ್ ಬರ್ತಾಯಿದ್ದು ಫ್ಯಾಮಿಲಿ ಎಲ್ಲ. ಸೊ ಅಲ್ಲಿಗೆ ಬಂದು ಬಂದೆಲ್ಲ ಅಡುಗೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇತ್ತು. ಸೊ ನಾನು ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಮಾಡಿದ್ದನ್ನು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಕುಕ್ ಮಾಡ್ತಾಯಿದ್ರಲ್ಲ ಅವರೆಲ್ಲ ರೇಗಿಸ್ತಾ ಇದ್ದಾರೆ, ಮೇನ್ ಕುಕ್ ಅಂತೆಲ್ಲ. ಈ ಥರ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಅಲ್ಲಿಂದ ಬಂದು ತರಕಾರಿ ಎಲ್ಲ ಹಚ್ಚಿ ಎಲ್ಲ ರೆಡಿ ಮಾಡಿ, ಸೊ ನಾವು ಹರಟೆ ಎಲ್ಲ ಒಡ್ಕೊಂಡು ಸೊ ಫ್ಯಾಮಿಲಿ ಎಲ್ಲ ಫುಲ್ ಎಂಜಾಯ್ ಮಾಡ್ತಾಯಿದ್ದು. ಸೊ ಹಾಗೆ ಮಗಂದು ಬರ್ತಡೇ ಇತ್ತಲ್ಲ, ಸೊ ಅಲ್ಲೇ ಕೇಕ್ ಕೊಯ್ಸೋಣ, ಅದು ಮನೇಲಿ ಸಿಂಪಲಾಗಿ ಮಾಡ್ಕೊಂಡಿದ್ದು. ಸೊ ಮನೆ ಫ್ಯಾಮಿಲಿಯವರೆಲ್ಲ ಹೋಗಿ ಸ್ವಲ್ಪ ಎಂಜಾಯ್ ಮಾಡೋಣ, ತುಂಬ ದಿನ ಆಯಿತು ಅಂತೆಲ್ಲ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಸೊ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಕೂಡ ಮಾಡಿಸ್ತಾ ಇದ್ದು. ಸೊ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಅಡುಗೆ ಎಲ್ಲ ಆಯ್ತು. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಾಮ ಹಾಕಿಸ್ಕೊಂಡು ದೇವಸ್ಥಾನದಲ್ಲಿ ಕೆಂಗಲಲ್ಲಿ ದೇವಸ್ಥಾನ ದರ್ಶನ ಮಾಡಿಸ್ಕೊಂಡು ಬರ್ತಾ ಇರಬೇಕಾದ್ರೆ ಈ ಥರ ಮಾಡ್ತಾಯಿದ್ರು. ಸೊ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಆ ಕಡೆಯಿಂದ ಬರಬೇಕಾದ್ರೆ ಕೋತಿ ಮರಿ ಕೋತಿನ ತಪ್ಕೊಂಡಿತ್ತು. ಸೊ ಅದನ್ನು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಅದಾದಮೇಲೆ ಬಂದು ಎಡೆ ಇಕ್ಕಿ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದು. ಸೊ ಪೂಜೆ ಎಲ್ಲ ನಡೆಸಿ ನಂತರ ಊಟ ಮಾಡ್ಕೊಳ್ಬೇಕಿತ್ತು. ಊಟ ಮಾಡಿಕೊಂಡು ನಂತರ ನನ್ನ ಮಗನಿಗೆ ಫೋಟೋಶೂಟ್ ಮಾಡಿಸೋಣ ಅಂತೇಳಿ ಒಂದು ಚಿಕ್ಕದಾಗಿ ಕ್ಯಾಮ್ರಾ ತರಿಸಿದ್ದು. ಸೊ ಅದನ್ನು ಎಡಿಟ್ ಮಾಡಿಕೊಂಡು ಫೋಟೋ ಎಲ್ಲ ಆ್ಯಡ್ ಮಾಡಿದ್ದೀನಿ. ಪ್ಲೀಸ್ ಯಾವ ಫೋಟೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಚಾನಲ್ನ ಯಾರ್ಯಾರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಆದಷ್ಟು ವೀಡಿಯೋ ಮಾಡಿದ್ದೀನಿ. ಗೊತ್ತಲ್ವ ನಿಮಗೆ ಯಾವ ಥರ ಕೆಲಸ ಇರುತ್ತೆ ಫಂಕ್ಷನ್ ಅಂತಂದರೆ ಅಂತ. So please watch it and ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.